ಟಿ ನರಸೀಪುರ ತಾಲೂಕಿನ ಕಬಿನಿ ಅತಿಥಿ ಗೃಹದಲ್ಲಿ ಇತ್ತೀಚೆಗೆ ನಡೆದ ವಿಶೇಷ ಕಾರ್ಯಕ್ರಮವೊಂದರಲ್ಲಿ ನೂತನವಾಗಿ ಕೆಡಿಪಿ ಸದಸ್ಯರಾಗಿ ನಾಮನಿರ್ದೇಶನಗೊಂಡ ಶ್ರೀ ನಿಂಗರಾಜುರವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಕೆಪಿಸಿಸಿ ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಎಂ ರಮೇಶ್ ರವರ ನೇತೃತ್ವದಲ್ಲಿ ಸ್ನೇಹಿತರು ಮತ್ತು congress ಮುಖಂಡರು ಒಟ್ಟುಗೂಡಿ ಈ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ರಮೇಶ್, ಕೆಡಿಪಿ ಸಮಿತಿಯ ಹುದ್ದೆಯು ಜವಾಬ್ದಾರಿಯುತವಾದುದು. ತಾವು ಉತ್ತಮ ಕೆಲಸ ಮಾಡುವ ಮೂಲಕ congress ಪಕ್ಷ ಮತ್ತು ವರಿಷ್ಠರಿಗೆ ಗೌರವ ತರಬೇಕೆಂದರು.
ಈ ದಿನ
ಈಗ ಇನ್ನೊಂದು ಹೊಡೆದು ನೀರು ಬರೋಣ ಈಗ.
ನಮ್ಮ ಟಿ ನರಸೀಪುರ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಹತ್ತು ಹನ್ನೆರಡು ಉದ್ಬೆನುಂಡಿ ಗ್ರಾಮದ ನಿಂಗರಾಜು ಅನ್ನುವ congress ಕಾರ್ಯಕರ್ತನಿಗೆ ಅವರ ಶ್ರಮ, ಸಂಘಟನೆ, ಪಕ್ಷದ ನಿಷ್ಠೆಯನ್ನು ಗುರುತಿಸಿ ನಮ್ಮ ಕ್ಷೇತ್ರದ ಶಾಸಕರು, ಹಾಲಿ ಮುಖ್ಯಮಂತ್ರಿಗಳು, ನಮ್ಮ ಮೈಸೂರು ಉಸ್ತುವಾರಿ ಸಚಿವರು ಎಚ್ ಸಿ ಮಹದೇವಪ್ಪನವರು, ಲೋಕಸಭಾ ಸದಸ್ಯರಾದ ಸುನಿಲ್ ಬೋಸ್ರವರು, ಡಾಕ್ಟರ್ ಯತೀಂದ್ರ siddaramaiah ಇವರಿಗೆ ಈ ಸರ್ಕಾರದ ಅವಧಿಯಲ್ಲಿ ತಾಲೂಕು ಕೆ ಡಿ ಪಿ ಸದಸ್ಯರನ್ನು ನೇಮಿಸಿದ್ದಾರೆ. ಮೊದಲು ಅವರಿಗೆ ಎಲ್ಲರ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಯಾಕಂತಂದರೆ ಕಾರ್ಯಕರ್ತರ ಪರಿಶ್ರಮವನ್ನು ಗುರುತಿಸಿ ಸರ್ಕಾರದ ನಾಮನಿರ್ದೇಶನಗಳು ಮಾಡಿದಾಗ ಎಲ್ರಿಗೂ ಅವಕಾಶ ಸಿಕ್ಕಲ್ಲ. ಸಿಕ್ಕದವರು ಆ ಸ್ಥಾನದ ಶಕ್ತಿಯನ್ನು ಅರ್ಕೊಂಡು ಕೆಲಸ ಮಾಡಬೇಕು. ಇದು ಕೆ ಡಿ ಪಿ ಸದಸ್ಯರು ಅಂದರೆ ತುಂಬ ಉತ್ತಮವಾದ ಒಂದು ನಾಮನಿರ್ದೇಶನ. ನಾನು ನನ್ನ ಸ್ನೇಹಿತರಾದ ನಿಂಗರಾಜ್ ಕೇಳೋದಿಷ್ಟೆ, ಈ ತಾಲೂಕಿನಲ್ಲಿ ಇಪ್ಪತ್ತೇಳು ಇಲಾಖೆ ಬರುತ್ತೆ, ಇನ್ನೊಂದೆರಡು ಇಲಾಖೆಯೂ ಬರ್ಬೋದು. ಆ ಇಲಾಖೆಗಳ ಅಭಿವೃದ್ಧಿಯನ್ನು ಕುರಿತು, ಅನುದಾನವನ್ನು ಕುರಿತು ತಾವು ಆ ಕ್ಷೇತ್ರಗಳಿಗೆ ಅನುದಾನ ತಲುಪಿದ್ಯಾ, ಅನುದಾನದಲ್ಲಿ ಲೋಪದೋಷ ಇದೆಯಾ, ಅನು ಅನುದಾನದಲ್ಲಿ ಮಾಡಿದಂಥ ಕಾಮಗಾರಿ ಗುಣಮಟ್ಟವಿದೆಯಾ ಅನ್ನೋವನ್ನ ಪ್ರಶ್ನೆ ಮಾಡುವಂಥ ಶಕ್ತಿ ಇದರಲ್ಲಿದೆ. ನೀವು ನಿಮ್ಮ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಈ ತಾಲೂಕಿನ ಎಲ್ಲ ಅಧಿಕಾರಿಗಳ ಒಟ್ಟಿಗೆ ಒಂದು ಸ್ನೇಹವನ್ನು ಇಟ್ಕೊಂಡು ನಿಮ್ಮ ಅವಧಿನಲ್ಲಿ ಈ ಪುರಸಭೆಗಾಗ್ಬೋದು, ತಾಲೂಕಿನ ಎಲ್ಲ, ಯಾಕಂದರೆ ತಾಲೂಕು ಕೆ ಡಿ ಪಿ ಸದಸ್ಯ ಅಂದರೆ ಇಡೀ ತಾಲೂಕಿಗೆ ಒಂದು ವಿಷಯವನ್ನು ತಿಳ್ಕೊಳ್ಳೋದಕ್ಕೆ, ತಿಳಿಸೋದಕ್ಕೆ ಅವಕಾಶಗಳಿರುತ್ತೆ. ದಯಮಾಡಿ ನೀವು ವಿದ್ಯಾವಂತರಿದ್ದೀರಾ, ಇಬ್ಬರು ಉಸ್ತುವಾರಿ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಲೋಕಸಭಾ ಸದಸ್ಯರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ಗೌರವ ತರುವಂಥ ಕೆಲಸವನ್ನು ಮಾಡಿ. ಈಗಾಗಲೇ ನೀವು ನಾ ತಿಳಿದಂಗೆ ತಾಲೂಕು ಕೆ ಡಿ ಪಿ ಸಭೆ ನಡೆದಾಗ ಮಾತ್ರ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಗೊತ್ತಾಗುತ್ತೆ. ಈ ನಡುವೆ ನಮ್ಮ ಉಸ್ತುವಾರಿ ಸಚಿವರು ಬ್ಯುಸಿ ಇರೋದ್ರಿಂದ, ನಮ್ಮ ಕ್ಷೇತ್ರ ಶಾಸಕರು ಮುಖ್ಯಮಂತ್ರಿ ಆದ್ದರಿಂದ ನೀವು ದಯವಿಟ್ಟು ಅವರ ಒಂದು ನಿರ್ದೇಶನದ ಮೇರೆಗೆ ಲೋಕಸಭಾ ಸದಸ್ಯರನ್ನ, ವಿಧಾನ ಪರಿಷತ್ ಸದಸ್ಯರನ್ನ ಕರೆದು ತಾಲೂಕು ಕೆ ಡಿ ಸಭೆಗಳು ಅಟ್ ಕಡೆ ಪಕ್ಷ ಒಂದು ಆರು ತಿಂಗಳು ನಡೆದ್ರೆ ತಾಲೂಕಲ್ಲಿ ಆಡಳಿತ ಚುರುಕೊಳ್ಳುತ್ತೆ. ಯಾಕಂದರೆ ಇದು ಮುಖ್ಯಮಂತ್ರಿ ಮತ್ತು ಉಸ್ತುವಾರಿ ಸಚಿವರು ಪ್ರತಿನಿಧಿಸುವ ಕ್ಷೇತ್ರ ಆದ್ರಿಂದ ನಿಮಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಈ ಜವಾಬ್ದಾರಿನ ಅರಿತು ಇನ್ನೂ ನಾಲ್ಕು ಜನ ಇದ್ದಾರೆ, ಅವ್ರು ಒಟ್ಟು ಸೇರಿಕೊಂಡು ಇವಾಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಅಷ್ಟಲ್ಲಿಲ್ಲ, ನಿಮಗೆ ಒಂದು ಹೆಚ್ಚಿನ ಅಧಿಕಾರ ಇದೆ. ಅಧಿಕಾರದ ಇತಿಮಿತಿಯನ್ನು ಅರ್ಥ ಮಾಡಿಕೊಂಡು ತಾವು ಸರ್ಕಾರಕ್ಕೆ ಒಳ್ಳೆಯ ಸುಮಾರು ರೀತಿ ಕೆಲಸ ಮಾಡ್ತೀರ ಅಂತ ಹೇಳ್ತಾ ಆ ಶುಭಾಶಯವನ್ನು ಕೊಡ್ತಾ ಇದ್ದೀನಿ.
ನೂತನ ಕೆಡಿಪಿ ಸದಸ್ಯ ನಿಂಗರಾಜು ಮಾತನಾಡಿ, congress ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಪ್ರಾಮಾಣಿಕವಾಗಿ ಪಕ್ಷದ ಪರವಾಗಿ ಕೆಲಸ ಮಾಡಿದ ಪರಿಣಾಮ ಮುಖ್ಯಮಂತ್ರಿ siddaramaiah, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ, ಸಂಸದ ಸುನಿಲ್ ಬೋಸ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ siddaramaiah ರವರು ನನ್ನನ್ನು ಕೆಡಿಪಿ ಸದಸ್ಯನಾಗಿ ನಾಮನಿರ್ದೇಶನ ಮಾಡಿಸಿದ್ದಾರೆ. ವರಿಷ್ಠರು ನನ್ನ ಮೇಲೆ ಇಟ್ಟಿರುವ ನಂಬಿಕೆ ವಿಶ್ವಾಸಕ್ಕೆ ಧಕ್ಕೆ ತರದಂತೆ ಹಿರಿಯರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡುತ್ತೇನೆ ಎಂದರು.
ಟಿ ನರಸೀಪುರ ತಾಲೂಕು ಕೆ ಡಿ ಪಿ ಸಮಿತಿಗೆ ಆಯ್ಕೆ ಮಾಡಿದಂಥ ರಾಜ್ಯದ ಧೀಮಂತ ನಾಯಕರು, ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ಸಾಹೇಬ್ರರ ಸುಪುತ್ರರು ಡಾಕ್ಟರ್ ಎಚ್ siddaramaiah ನವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಹಾಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಎಂ ಪಿ ಅವರಾದಂಥ ಸುನಿಲ್ ಬೋಸ್ರವರು, ಇವರ ಇವರಿಗೆ ನಾನು ಆಭಾರಿಯಾಗಿರ್ತೇನೆ ಮೊದಲಾಗಿ. ಅಂದರೆ ಇವರ ಉಪಸ್ಥಿತಿಯಲ್ಲಿ ಅವರು ಈಗ ನಮ್ಮ ಸಾ ಕ್ಷೇತ್ರಕ್ಕೆ ಶಾಸಕರು, ವರ್ಣ ಕ್ಷೇತ್ರಕ್ಕೆ ಶಾಸಕರು siddaramaiah ಸಾಹೇಬರು, ನರಸೀಪುರ ಕ್ಷೇತ್ರ ಶಾಸಕರು ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಎಂ ಪಿ ಅವರು ಸುನಿಲ್ ಬೋಸ್ರವರು, ವಿಧಾನ ಪರಿಷತ್ ಸದಸ್ಯರಾದಂಥ ಎಚ್ ಎನ್ siddaramaiah ನವರ ಉಪಸ್ಥಿತಿಯಲ್ಲಿ ಅವರು ಕರೆದಂಥ ಸಭೆಗೆ ನಾವು
ಮಾತಾಡಿ ಮಾತಾಡಿ
ನಾವು ಹೋಗಿ ಅಂದರೆ ಎಲ್ಲ ಇಲಾಖೆಗಳ ಎಲ್ಲ ಇಲಾಖೆ ಅಧಿಕಾರಿಗಳು ಅಲ್ಲಿ ಬಂದಿರ್ತಾರೆ. ಅಂದರೆ ಸರ್ಕಾರದ ಸವಲತ್ತುಗಳು ಜನಗಳಿಗೆ ಯಾವ ಥರ ತಲುಪಬೇಕು, ಏನೇನು ಕೆಲಸ ಕಾರ್ಯಗಳಾಗಬೇಕು, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಪೆಂಡಿಂಗ್ ಇದೆ, ಏನೇನು ಕೆಲಸಗಳು ಮುಂದೆ ಆಗಬೇಕು, ಮುಂದೆ ಏನೇನು ಕೆಲಸಗಳಾಗಬೇಕು ಅನ್ನೋದೆಲ್ಲ ನಾವು ಅವ್ರ ಹತ್ರ ವರದಿ ತಕ್ಕೊಂಡು ಕರ್ನಾಟಕ ಪ್ರಗತಿ ಪರಿಶೀಲನೆ ಸಭೆ ಸಭೆಯಲ್ಲಿ ಯಾವ ಇಲಾಖೆಯಲ್ಲಿ ಏನೇನು ಕೆಲಸಗಳಾಗಿದೆ ಅನ್ನೋದನ್ನು ನಾವು ಮಾಡೋದು ನಮ್ಮ ಕೆಲಸ. ಈಗ ಅವರು ಸಾಹೇಬರು siddaramaiah ಸಾಹೇಬರು ಎಲ್ಲ ಇಡೀ ರಾಜ್ಯಾದ್ಯಂತ ಹೋಗ್ಬೇಕಾಗಿರೋದ್ರಿಂದ, ಮಹದೇವಪ್ಪ ಅವರು ಇಡೀ ಮೈಸೂರು ಜಿಲ್ಲೆಯಾದ ಹೋಗ್ಬೇಕಾಗಿರೋದ್ರಿಂದ ನಮ್ಮ ನರಸೀಪುರದ ಇದಕ್ಕೆ ಸಮಿತಿ ಮಾಡವ್ರೆ, ಒಂದು ಸಮಿತಿ ಮಾಡವ್ರೆ, ಕೆ ಡಿ ಪಿ ಸಮಿತಿ ಅಂತ ಮಾಡೋರು. ಆ ಕೆ ಡಿ ಪಿ ಸಮಿತಿಗೆ ಆರು ಜನ ಸೆಲೆಕ್ಟ್ ಮಾಡೋರೆ. ಅದ್ರಲ್ಲಿ ನಾನು ಒಬ್ಬ. ನಮ್ಮ ನರಸೀಪುರ ನಾಲ್ಕು, ವರ್ಣ ಕ್ಷೇತ್ರದಿಂದ ಎರಡು ಮಾಡವ್ರೆ, ಇಬ್ಬರು ಮಾಡವ್ರೆ. ಅದ್ರಲ್ಲಿ ನಾನು ಕೂಡ ಒಬ್ಬ. ಹಾಗಾಗಿ ನನ್ನ ಇತಿಮಿತಿಗೆ ಅರಿತು ನಮ್ಮ ಹಿರಿಯರ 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 ಸಲಹೆ ಸೂಚನೆ ಮೇರೆಗೆ ಅವರ ಸ ಮಾರ್ಗದರ್ಶನ ತಕೊಂಡು ಮುಂದೆ ಏನೇನು ಕೆಲಸಗಳು ಆಗಬೇಕು ನಮ್ಮ ತಾಲೂಕಿಗೆ ಅನ್ನೋದನ್ನು ಅರಿತು ಕೆಲಸ ಮಾಡೋದಕ್ಕೆ ಬಡವರು ಬಡವರು, ದೀನದಲಿತರು, ಕೈಲಾಗದವರು ಅವ್ರಿಗೆ ಸರ್ಕಾರ ಸವಲತ್ತುಗಳು ತಲುಪಬೇಕು. ಆ ಥರವಾಗಿ ನಾನು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು.
ಈ ಕಾರ್ಯಕ್ರಮದಲ್ಲಿ congress ಹಿಂದುಳಿದ ವಿಭಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ರಮೇಶ್, ವರುಣ ಕ್ಷೇತ್ರದ ಕಾರ್ಮಿಕ ವಿಭಾಗದ ಅಧ್ಯಕ್ಷ ಬಣ್ಣ ಬಸವರಾಜು, ಮರ ನಾಗರಾಜ್, ಕುರುಬರ ಸಂಘದ ನಿರ್ದೇಶಕ ಮಹೇಶ್, ಬೀರೇಶ್, ಶಂಕರ್, ಗೋಪಾಲ್ ಮತ್ತಿತರರು ಉಪಸ್ಥಿತರಿದ್ದರು.